ಪ್ರತಿ ವರ್ಷದಂತೆ ಈ ವರ್ಷವೂ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ನಡೆಯಲಿದ್ದು, ಈ ಬಾರಿ ಯಾವುದೇ ಅಕ್ರಮ ಮತದಾನ ನಡೆಯದಂತೆ ಕಟ್ಟೆಚ್ಚರದ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅಂತ ಜಿಲ್ಲಾ ಚುನಾವಣಾಧಿಕಾರಿ ರಾಜೇಶ್ ಮತ್ತು ಸಹಾಯಕ ಚುನಾವಣಾಧಿಕಾರಿ ಮೋಹನ್ ಕುಮಾರ್ ತಿಳಿಸಿದ್ದಾರೆ. ನವೆಂಬರ್ ಒಂಬತ್ತರಂದು ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಮೂರರವರೆಗೆ ಮತದಾನ ನಡೆಯಲಿದೆ. ಅಭ್ಯರ್ಥಿಗಳ ಮನವಿಯ ಮೇರೆಗೆ ಮತದಾನವನ್ನು ಒಂದು ಗಂಟೆ ಮುಂಚಿತವಾಗಿ ಆರಂಭಿಸೋಕೆ ತೀರ್ಮಾನಿಸಲಾಗಿದೆ. ಮತಗಟ್ಟೆ ಪ್ರದೇಶಕ್ಕೆ ಮೊಬೈಲ್, ಪೆನ್, ವಾಚ್ ಅಥವಾ ಕೂಲಿಂಗ್ ಕನ್ನಡಕ ತರೋಕೆ ಅವಕಾಶವಿಲ್ಲ. ಸೀಲ್ ಮಾಡಲಾದ ಮತಪೆಟ್ಟಿಗೆಯಲ್ಲಿ ಮಾತ್ರ ಮತ ಹಾಕಬೇಕು. ಯಾವುದೇ ಅಕ್ರಮ ನಡೆಯದಂತೆ ಕಟ್ಟೆಚ್ಚರ ವಹಿಸಲಾಗುತ್ತೆ. ಸ್ಥಳದ ಒಳಗೂ ಹೊರಗೂ ಸಿಸಿಟಿವಿ ನಿಗಾ ವ್ಯವಸ್ಥೆ ಜಾರಿಯಲ್ಲಿರುತ್ತೆ ಅಂತ ಸಹಾಯಕ ಚುನಾವಣಾಧಿಕಾರಿ ಮೋಹನ್ ಕುಮಾರ್ ಹೇಳಿದರು.
ಹತ್ತನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಇತ್ತು.
ಬಿಡಿ, ಹಾಕೊಂಬರ್ತೀನಿ.
ಎಲ್ಲರ ಮನವಿ ಮೇರೆಗೆ ಎಂಟರಿಂದ ಎರಡು ಗಂಟೆವರೆಗೂ ಮಾಡ ತೀರ್ಮಾನ ತಗೊಂಡಿದ್ದೀವಿ. ಮತದಾನಕ್ಕೆ ಅವಕಾಶ ಕ- ಕಲ್ಪಿಸಿದ್ದೀವಿ. ಒಂದು ಗಂಟೆ ಮುಂಚಿತವಾಗಿ ಮತದಾನ ಪ್ರಾರಂಭ ಆಗುತ್ತೆ. ಜೊತೆಗೆ ಮತದಾನಗಳ ನಿಯಮ, ಮತದಿನದ್ದು ನಿಯಮ ಏನು ಅಂದರೆ, ಮತ ಇದು ನೂರು ಮೀಟ್ರ್ ದೂರದಲ್ಲಿರಬೇಕು ಅಂತೇಳಿ. ಅಲ್ಲಿ ನೂರು ಮೀಟ್ರ್ ಹೊರಗಡೆ ಪ್ರಚಾರ ಮಾಡ್ಕೋಬೇಕು, ಒಳಗಡೆ ಯಾರು ಪ್ರಚಾರ ಮಾಡೋಂಗಿಲ್ಲ ಒಂದು. ಆಮೇಲೆ ಮತದಾನ ಮಾಡಕ್ಕೆ ಒಳಗೆ ಬರುವಾಗ ಒಬ್ಬರ ಪೆನ್ ಆಗಲಿ ಮೊಬೈಲ್ ಆಗಲಿ ಹಿಡ್ಕೊಂಡು ಬರೋಂಗಿಲ್ಲ. ಮತ ಹಾಕುವಾಗ, ನಾವು ಮತ ಹಾಕುವಾಗ ಬೂತಿಗೆ ಹೋದಾಗ್ಲೂ ಸೀದಾ ಮತ ಒತ್ತಬೇಕು, ಬೂತಿಗೆ ಹಾಕಬೇಕು. ಅಲ್ಲೇನಾದ್ರು ಹಿಂಗೆ ಜೇಬಿಗೆ ಕೈ ಹಾಕಿ ಚೀಟಿ ತೆಗೆಯೋದು, ಅದು ಇದು ತೆಗೆಯೋದು ಇದ್ದರೆ ಅಲ್ಲೇ ಸ್ಟಾಪ್ ಮಾಡ್ತೀವಿ. ದಯಮಾಡಿ ಎಲ್ಲರಿಗೂ ಮತದಾರರಿಗೆ ನೀವೇ ಹೇಳ್ಕೋಬೇಕು. ಏನಾದರೂ ಇದ್ದರೆ ಹೇಳ್ಬೋದು.
ಅಲ್ಲ, ಅದು
ಓಟು ಮೇಲ್ಗಡೆ
ಅಲ್ಲ, ಅದಕ್ಕೊಂದು ಮನವಿ ಸರ್, ನೀವು
ವರ್ಕು ಕವರ್ ಆಗಲ್ಲ ಇಲ್ಲಿ ಎರಡು ಕಡೆ.
ಅದನ್ನು ನೋಡ್ದು.
ಅದಕ್ಕೆ ಅದು ನೀವೆಲ್ಲರೂ ಇರ್ಬೋದು.
ಇಲ್ಲ ಇಲ್ಲ ಇಲ್ಲ, ಅವರು ಹೇಳಿರೋದು ಸರಿ.
ಗೆ ಫಸ್ಟ್ ಬಂದವ್ರಿಗೆ ಫಸ್ಟ್ ಮತದಾನದ ಅವಶ್ಯಕತೆ ಇರುತ್ತೆ. ನಾವು ಅವಕಾಶ ಕೊಡ್ತೀವಿ. ಮೊದಲೇ ಬಂದು ಮಾಡ್ಕೊಳ್ಳಿ. ಅವ್ರಿಗೆ ಬಂದ ಟೈಮಿಗೆ, ಇನ್ ಟೈಮಿಗೆ ನಾವು ಕೊಡ್ತೀವಿ ವಯಸ್ಸಾದವ್ರಿಗೆ.
ನಾನು ಮೇಲೆ ಕತ್ತದ್ರ ಬದಲು
ಇದೇ ಬೇರೆ ಇರುತ್ತೆ, ಪದಾಧಿಕಾರಿಗಳದೇ ಬೇರೆ ಇರುತ್ತೆ, ಎರಡು ಬೂತ್ ಇರುತ್ತೆ.
ಈಗ ಹೊರಗಡೆ ಅದು ಏನು ಹೇಳ್ತಿದೀವಿ ಆ ಥರ ಬರುತ್ತೆ.
ಆ ಥರ ಬರುತ್ತೆ.
ಪದಾಧಿಕಾರಿಗಳಿಗೆ ಬೇರೆ, ಕಾರ್ಯಕಾರಿ ಸಮಿತಿಗೆ ಬೇರೆ.
ಕನ್ನಡಕ
ಅದನ್ನ ಹೇಳ್ಬಿಡಿ.
ಹ್ಞೂ
ಅವನ್ ಸ್ವಲ್ಪ ಹೇಳಿ ಸರ್, ಅದು ಹೆಂಗೆ ಅಂತ.
ಸ್ಮಾರ್ಟ್ ವಾಚು, ಕ್ಯಾಮ್ರಾ ಕೂಲಿಂಗ್ ಗ್ಲಾಸು.
ಅವಕಾಶ ಇಲ್ಲ.
ಇಪ್ಪತ್ತೈದು ಜನ ಅವ್ರು ಹಂಗೆ ಹೇಳಿದಾರ.
ಇಷ್ಟು ಹೇಳ್ತಾ ಇದ್ದೀವಿ. ಹ್ಞೂ ಮೆಸೇಜ್ ಹಾಕಿದ್ದಾರೆ.
ಹೇಳಿದ್ರೆ ಹೇಳೋದು, ಇಲ್ದೇ ಇರೋದೆಲ್ಲ ತೆಗಿಲ್ಲ.
ಈಗ ನೂರ್ ಮೀಟರ್ ಅಂದ್ರೆ ಎಲ್ಲಿ ತನಕ ಹೋಗುತ್ತೆ?
ನೂರು ಮೀಟ್ರ್ ಅಂದ್ರೆ ಇದು ಗೌರಮ್ಮ ಕ್ಯಾಂಟೀನ್
ಗೌರಮ್ಮ ಕ್ಯಾಂಟೀನ್ ಅಂತ. ರೋಡು.
ಗೌರಮ್ಮ ಕ್ಯಾಂಟೀನ್.
ಅಲ್ಲಿಂದ ಆಚೆಗೆ ಏನೋ ರೋಡಿಗೆ ಹಾಕ್ತಾರ?
ರೋಡಿಂದ ಆಚೆಗೆ. ಅಲ್ಲ ಅಲ್ಲ, ಎಲ್ಲರ ಮುಂದೆ ಐತಲ್ಲ ಸರ್.
ವಯಸ್ಸಾದವ್ರಿಗೆ ಬಂದೇ.
ಅಲ್ಲ ಅಲ್ಲ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಚುನಾವಣಾಧಿಕಾರಿ ರಾಜೇಶ್, ಸಹಾಯಕ ಚುನಾವಣಾಧಿಕಾರಿ ಮೋಹನ್ ಕುಮಾರ್, ಪತ್ರಕರ್ತರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಅಭ್ಯರ್ಥಿಗಳು ಹಾಗೂ ಜಿಲ್ಲಾ ಮತ್ತು ತಾಲೂಕು ಘಟಕಗಳ ಪತ್ರಕರ್ತರು ಉಪಸ್ಥಿತರಿದ್ದರು.